ದಾರ ಎಷ್ಟು ಸರ್ ಇದು ಉಂಡೆ? ಇದು ಅದು ವೈಟ್ ದಾರ?
ಸರ್, ಒಂದು ಉಂಡೆ ಇದು 60 ರೂಪಾಯಿ. ಹಾಂ, ವೈಟ್ ಇದು.
ಅದು ಉಂಡೆ ತರ್ಬೇಕು, ಎಷ್ಟು ಉಂಡೆ ತಂದಿದ್ದೀರಾ? ಏನು ಕೆಲಸ ಭಾಳ ಬೊಂಬಾಟ ಮಾಡ್ತಾಯಿದ್ದೀರಾ.
ಏನು ಸರ್, ಮಾಡಲೇಬೇಕಲ್ಲ.
ಏನು ದಾರ ಇದು? ಯಾವ ಥರ ದಾರ ಸರ್ ಇದು?
ಹಾಂ, ಇದು ವೈರ್ ಇದು. ಹಾಂ, ಪ್ಲಾಸ್ಟಿಕ್ ವೈರ್ ಇದು.
ವೈರು ಎಲ್ಲಿಂದ ತಂದಿರೋದು? ಮೈಸೂರಿಂದ.
ಹಾಂ, ಹೌದು, ಇದು ಅಮೋನಿಯಂ ಸಲ್ಫೇಟ್ ಇದು.
ಇದು ಅಲ್ಯೂಮಿನಿಯಂ, ಓ ಅಮೋನಿಯಂ, ಕೆಂಚುಪ್ಪು ಕೆಂಚುಪ್ಪು.
ಅಮೋನಿಯಂ ಸಲ್ಫೇಟ್ ಅಂದರೆ ಕೆಂಚುಪ್ಪು ಅಂತೀವಿ ನೋಡಿ, ಕೆಂಚುಪ್ಪು ಇದು.
ಹಾಂ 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 ಹಾಂ.
ಹಾಂ
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮಂಜು ತೋಟ ಹತ್ರ ಬರ್ತಾಯಿದ್ದೀನಿ. ಸೌತೆಕಾಯಿ ಪೈರು ನಾಟಿ ಹಾಕಿದ ದಿನ ಬಂದಿದ್ದು, ಇವತ್ತು ಬರ್ತಾಯಿದ್ದೀನಿ. ನೋಡೋಣ ಏನು ಮಾಡಿದ್ದಾರೆ. ಅವತ್ತು ನಾಟಿ ಪೈರು ಹಾಕಿದಾಗ ಹೋಗಿದ್ದು ಬಂದಿದ್ದು. ಓಹೋ ಹೋ ಹೋ, ಮಂಜು ಅವರು ಏನು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ಜೋರಾಗಿ, ಭಾಳ ಫೈನ್ ಕೆಲಸ ಮಾಡ್ತಾಯಿದ್ದಾರೆ, ಬೊಂಬಾಟ್ ಕೆಲಸ. ಮಂಜು ಸರ್
ಹಾಂ ಸರ್ ಹೇಳಿ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಏನು ನಾಟಿ ಹಾಕೇ ಇದ್ದಾಗ ಬಂದಿದ್ದು ಮಂಜು ಅವರೇ, ಇವಾಗ ಎಷ್ಟು ಕೆಲಸ ಮಾಡಿದ್ದೀರಾ ಅಂದರೆ ಖುಷಿ ಆಗ್ತಾಯಿದೆ ನನಗೆ.
ಹಾಂ ಹಾಂ ಹಾಂ
ನಮ್ಮ ಸೌತೆ ಗಿಡ ನೋಡಿ ಕೆಲಸ ಮಾಡೋದು ನೋಡಿದ್ರೆ ಆನಂದ.
ಹಾಂ
ಭಾಳ ಬೊಂಬಾಟಾಗಿ ಮಾಡಿದ್ದೀರ, ಸೂಪರಾಗಿ ಮಾಡಿದ್ದೀರ, ಎಲ್ಲ ಲೈನಲ್ಲಿ ಹಾಕ್ತಾಯಿದ್ದೀರ.
ಹ್ಞೂ
ಭಾಳ ಚೆನ್ನಾಗಿ ಬಂದಿದೆ ಮಂಜು ಸರ್.
ಹಾಂ, ಬಂದೆ ಸರ್. ಇನ್ನೂ ಕೆಲಸ ಮಾಡಬೇಕು.
ಇನ್ನೂ ಕೆಲಸ ಮಾಡಬೇಕು.
ಹ್ಞೂ, ಇನ್ನೂ ದಾರ ಹೊಡಿಬೇಕು.
ಎಷ್ಟು ದಿನ ಆಯಿತು ಮಂಜು ಸರ್ ಇವಾಗ ಪೈರು ನಾಟಿ ಹಾಕಿ ನಾವು?
ಹಾಂ, ಪೈರು ಇವತ್ತು 17-18 ದಿನ ಆಯಿತು.
18 ದಿನ ಆಗೋಗಿದೆ.
ಹಾಂ,
ಹಾಂ ಹಾಂ. ಎಲ್ಲ ದಾರ ಎಲ್ಲ ಕಟ್ಟಿದ್ದೀರ,
ಈಗ ದೊಣ್ಣೆ ಹೊಡಿಸಿ ಪಟ ಹಾಕಿ ಅದಕ್ಕೆಲ್ಲ ಅಕ್ಕ ಮಾಡಿ ದೊಣ್ಣೆ ಕಟ್ಟಿ ದಾರ ಹೊಡೆದು ವೈರ್ ಸುತ್ತಾ ಇದ್ದೀನಿ ಈಗ.
ದೊಣ್ಣ ನೆಡ್ಸಿ ದಾರ ಹೊಡೆದು ನೋಡಿ, ದಾರ ಕಪ್ಪು ದಾರ ಹಾಕಿ ಸ್ನೇಹಿತರೆ ನೋಡಿ, ಇದು ಎಲ್ಲ ಎಲ್ಲ ದಾರ.
ಹಾಂ, ಈ ದಾರ ಹೊಡೆದಿದ್ದು ಬಿಳಿದು ಕಪ್ಪು ದಾರ ಹೊಡೆದು ಅದ್ರ ಮೇಲೆ ನಂತಿದ್ದು.
ಓಹೋ ಹೋ ಹೋ, ಬೊಂಬಾಟು ಕುಡಿ ಎಲ್ಲ ಬರಲಿ ಹಬ್ಕೊಂಡು ಅಂತ ಅಲ್ಲಿಗೆ.
ಹಾಂ, ಅವೆಲ್ಲ ಅಲ್ಲಿ ಸುತ್ಕೊತದೆ ಅದು.
ಹಾಂ ಹಾಂ.
ಹ್ಞೂ,
ಎಲ್ಲ ಎರಡು ಲೈನ್ ಎಷ್ಟು ಲೈನ್ ಹಾಕಿದ್ದೀರಾ ಮಂಜು ಅವರೇ?
ಹಾಂ, ಇಲ್ಲ, ಇನ್ನೂ ಒಂದು ಬರ್ತದೆ ಅಲ್ಲಿಗೆ.
1 2 3, ಇನ್ನೂ ಒಂದು ಲೈನ್ ಬರುತ್ತಾ?
ಹಾಂ, ಇನ್ನೂ ಒಂದು ಬರ್ತದೆ ಅಲ್ಲಿಗೆ.
ನೋಡಿ ಸ್ನೇಹಿತರೆ, ದಾರ ಕಟ್ಟಿ ಬ್ಲ್ಯಾಕು ಮತ್ತು ವೈಟು ನೋಡಿ, ಇನ್ನೂ ಒಂದು ಲೈನ್ ಬರುತ್ತಂತೆ ಸ್ನೇಹಿತರೆ.
ಅದು ಗಿಡ ಹಿಡ್ಕೊಂಡು ಅದು.
ಗಳ ಹೊಡೆದು ಪಟ ಎಳೆದು ನೋಡಿ, ಇದೆಲ್ಲ ಪಟ ಎಳೆದಿದ್ದಾರೆ. ಪೈರು ಆಲ್ರೆಡಿ 20 ದಿನಕ್ಕೆ ಹೆಂಗೆ ಬಂದಿದೆ ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ. ಸೂಪರಾಗಿ ಬಂದಿದೆ ಪೈರು. ಅದು ಹಬ್ಬಕ್ಕೆ ಇದೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ನೋಡಿ, ದಾರ ಎಲ್ಲ ಎಲ್ಲ ಕಟ್ಟಕ್ಕೆ ಇದು ನೋಡಿ, ಗಳ ಎಲ್ಲ ನೆಟ್ಟಿ ದಾರ ಹೊಡೆದು ಎಲ್ಲ ಬೊಂಬಾಟ ಕೆಲಸ ಮಾಡಿದ್ದಾರೆ ನಮ್ಮ ಮಂಜು ಸರ್. ಸೂಪರಾಗಿ ಮಾಡಿದ್ದಾರೆ ಮಂಜು ಸರ್.
ಹಾಯ್.
ಆಯ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಏನು ಕೆಲಸ ಭಾಳ ಬೊಂಬಾಟ ಮಾಡ್ತಾಯಿದ್ದೀರಾ.
ಏನು ಸರ್, ಮಾಡಲೇಬೇಕಲ್ಲ.
ಏನು ದಾರ ಇದು, ಯಾವ ಥರ ದಾರ ಸರ್ ಇದು?
ಹಾಂ, ಇದು ವೈರ್ ಇದು.
ವೈರು ಎಲ್ಲಿಂದ ತಂದಿರೋದು?
ಹಾಂ, ಪ್ಲಾಸ್ಟಿಕ್ ವೈರ್ ಇದು.
ಮೈಸೂರಿಂದ.
ಹಾಂ,
ಸಖತ್ತಾಗಿದೆ ಮಂಜು ಸರ್ ಇದು ದಾರ.
ಹೌದು ಸರ್, ಇದು ವೈರ್ ಸರ್ ಇದು.
ಓಹೋ ಹೋ ಹೋ, ಇದು ಬಿಗಿ ಬರುತ್ತೆ.
ಇದು ಎಂಡ್ಗೆ, ಇದು ಮೇಲ್ಗಡೆಗೆ ಇದು.
ಓ, ಮೇಲ್ಗಡೆ ಎಂಡ್ಗೆ.
ಹಾಂ, ಎಲ್ಲ ಗಿಡದ ತಬ್ಬಿಟ್ಕೊಳಕ್ಕೆ ಇದು ವೈರ್ ಇದು.
ಇದು ಮೇಲ್ಗಡೆ ಎಂಡ್ಗೆ ಇದು ಸಖತ್ತಾಗಿದೆ.
ಹಾಂ ಸರಿ. ಯಾವ್ದಾರ ವೈರು ಎತ್ತೋಗಿಲ್ಲವ.
ಇದು ಏನಂತಾರೆ ಮಂಜು ಸರ್ ಇದು ದಾರ?
ಇದು ವೈರು ಅಂತ ಸರ್ ತಂತಿ ಇದೆ, ಇದನ್ನೇ ಇರೋದು.
ಇದು ಪ್ಲಾಸ್ಟಿಕ್ ವೈರ್ ಇದು ನೋಡಿ ಸ್ನೇಹಿತರೆ, ಇದು ವೈರು.
ಪ್ಲಾಸ್ಟಿಕ್ದು ವೈರೇ ಇದು. ವೈರ್ ಇದು. ಇದು ಅದರಲ್ಲಿ ಇನ್ನೊಂದು ಇದು ಫಸ್ಟ್ ಕ್ವಾಲಿಟಿ, ಇದು ಸೆಕೆಂಡ್ ಕ್ವಾಲಿಟಿ ಕೆಳಗಡೆಗೆ.
ಇದು ಫಸ್ಟ್ ಕ್ವಾಲಿಟಿ. ಇದು ಮೇಲ್ಗಡೆ ಲೈನ್ಗೆ ಇದು.
ಹಾಂ, ಎಂಡ್ಗೆ ಇದು ಮೇಲ್ಗಡೆಗೆ.
ಹಾಂ ಹಾಂ ಹಾಂ, ಇದು ಓಹೋ, ಇದು ಗ್ರಿಪ್ಗೆ.
ಹಾಂ, ಗಿಡನ ತಬ್ಬಿಟ್ಕೊಳಕ್ಕೆ ಇದು ಈ ಥರ. ಹಾಂ, ಫೈನಲ್ಗೆ.
ಈ ಥರ. ಹಾಂ ಹಾಂ ಹಾಂ, ಇದು ಕಟ್ಕೊಳ್ಳೋಕ್ಕೆ ಬಿಗಿ.
ಹಿಂಗೆ ಹೊಡೆದು ಅಂತ ಹೋಗ್ಬಿಟ್ಟು ಈ ಥರ. ಹಾಂ,
ಟೈಟಾಗಿ ಕೂರುತ್ತೆ ಅದು.
ಪೂರ್ತಿ ಅಂತ ಅದು. ತಿರ್ಗಿ ಇದ್ರ ಮೇಲೆ ಈ ಥರ ಕಪ್ ಥರ ಬರ್ತದೆ ಇಲ್ಲಿಗೆ.
ಇದ್ರ ಮೇಲೆ ಕಪ್ ದಾರ ಹಾಕ್ತೀರ ಮತ್ತೆ?
ಇಲ್ಲಿ. ಈ ಕಪ್ ಥರ ಇನ್ನೊಂದು ಥರ ಕಪ್ ಥರ ಇದು ತಿರ್ಗಿ ಎಲ್ಲಿಗೆ ಬರ್ತದೆ ಈಗ.
ಮತ್ತೆ ಇನ್ನೊಂದೇನು ಕಪ್ ದಾರ ಹಾಕ್ತೀರಾ, ಅದ್ರ ಮೇಲೆ ಈ ಥರ ವೈಟ್ ದಾರ ಹಾಕ್ತೀರಾ.
ಹಾಂ, ಅಲ್ಲಿ ಬರ್ತದೆ. ಮತ್ತು ತಿರ್ಗಿ ಇದು ಬಿಳಿ ಥರ ಅದು ಆಮೇಲೆ ಹೊಡಿಬೇಕು ಅದನ್ನು.
ಹಾಂ ಹಾಂ ಹಾಂ
ಎರಡು ಗಿಡ ಎಲ್ಲ ಆಗ ಅದು ಬಳ್ಳಿ ಸುತ್ತ
ಹಾಂ, ನೋಡಿ ಸ್ನೇಹಿತರೆ, ಮಂಜು ಸರ್ ಯಾವ ಥರ ಮಾಡ್ತಾರೆ ಕೆಲಸ.
ಈ 5 ಗಂಟೆ ಬೆಳೀತದೆ ಅಂದ್ಬಿಟ್ಟು ಅಲ್ಲಿ ಗಂಟೆ ಹೊಡಿತಾ ಹಿಂಗೆ
ಹಾಂ ಹಾಂ, ವೈಟ್ ದಾರ ಹಾಂ ಹಾಂ, ಭಾಳ ಬೊಂಬಾಟಾಗಿದೆ ಮಾತ್ರ, ಸೂಪರಾಗಿದೆ.
ನಮ್ಮ ಹೈಟ್ಗೆ.
ಎಲ್ಲ ಆಳುಗಳು ಎಷ್ಟು ಜನ ಬಂದವ್ರೆ ಮಂಜು ಸರ್?
ಇವತ್ತೊಂದು 5 ಸೀಟ್ ಬಂದವ್ರೆ.
5 ಶಿಪ್ ಬಂದವರಾ?
ಹಾಂ, ಅವ್ರು ಹೊಡಿತಾ ಕೆಲಸ ಮಾಡ್ತಾವ್ರೆ ಅಲ್ಲಿ ನೋಡಿ.
ಅವರು ಕೆಲಸ ಮಾಡ್ತಾಯಿದ್ದಾರೆ, ವೈರ್ ತಗೊಂಡು ಹೋಯ್ತಾ ಇದ್ದಾರೆ ಅವರು, ಅಲ್ಲಿ ಹೋಯ್ತಾ ಇದ್ದಾರೆ ನೋಡಿ.
ಹಾಂ, ವೈಟ್ ಕೆಳಗಡೆ ವೈರ್ ದಾರ ಹೊಡೆದ್ರು. ಹಾಂ,
ಭಾಳ ಚೆನ್ನಾಗಿ ಬಂದಿದೆ ಸೌತೆ ಪೈರು.
ಗೊತ್ತಾಯ್ತೆ ಸರ್.
20 ದಿನಕ್ಕೆ ಭಾಳ ಫೈನಾಗಿ ಬಂದಿದೆ ನೋಡಿ ಸ್ನೇಹಿತರೆ, ಯಾವ ಥರ ಕಟ್ಟಿದ್ದಾರೆ ಲೈನು, ದೊಣ್ಣೆಲ್ಲ ಹೊಡೆದು.
ಹ್ಞೂ.
ನೋಡಿ ಸ್ನೇಹಿತರೆ, ಆವತ್ತು ನಾಟಿ ದಿನ ಬಂದು ವಿಡಿಯೋ ಮಾಡಿದ್ವಿ, ಇವತ್ತಂತ ಭಾಳ ಫೈನಾಗಿದೆ. ಸಖತ್ತ ಮಾಡಿದ್ದಾರೆ ನಮ್ಮ ಮಂಜು ಸರ್. ಖರ್ಚು ಮಾಡ್ತಾರೆ, ಹಂಗೆ ಮಾಡ್ತಾಯಿದ್ದಾರೆ.
ನೋಡಿ, ಲೈನೆಲ್ಲ ಭಾಳ ಚೆನ್ನಾಗಿದೆ. 20 ದಿನ ಆಯಿತು ಸ್ನೇಹಿತರೆ, ಇವಾಗ ನಾವು ವೀಡಿಯೋ ಮಾಡಿ ವೈರ್ ನೆಟ್ಟಿದ್ದು. ಇವಾಗ 20 ದಿನಕ್ಕೆ ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ. ಅಕ್ತ ಮಾಡಿಸಿ, ಗಳ ನೆಡೆಸಿ, ದಾರ ಕಟ್ಟಿಸಿ ಎಷ್ಟು ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹೇಳಿ ಸರ್.
ಈ ವೈರ್ ಎಷ್ಟು ಬಂಡೆ ತಂದಿದ್ದೀರಾ?
ಸರ್ ಒಟ್ಟು 17 kg ತಂದಿದ್ದೀನಿ ಈಗ.
ಓ, KG ಲೆಕ್ಕನ ಇದು?
ಇದು KG ಲೆಕ್ಕ ಅದು.
ಓ, 17 kg ಇದೆಯಾ ಇದು?
ಹ್ಞೂ, 17 kg ಇದೆ ಅದು.
ಹಾಂ, ಒಂದು KGಗೆ ಎಷ್ಟು ಮಂಜವ್ರೆ ಇದು?
ಇದು KG 100 ರೂಪಾಯಿ ಇದು.
KG 100 ರೂಪಾಯಿ.
100 ರೂಪಾಯಿ ಇದು.
ಹಾಂ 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 ಹಾಂ.
ಖರೀದಿದಲ್ಲಿ ಉಂಡೆ ಅದು.
ಉಂಡೆ ಉಂಡೆ ಅದು ಬ್ಲ್ಯಾಕ್.
ಇದು ಬಿಳಿದು ಅದು ಒಂದು ಬ್ಲ್ಯಾಕು ಅದು KG ಅದು 60 ರೂಪಾಯಿ ಇದೆ ಈಗ.
ಓ, ಇದು ಬ್ಲ್ಯಾಕ್ದು. ಇದು ಬ್ಲ್ಯಾಕ್ದು. ಓ, ಇದು KG 60 ರೂಪಾಯಿ ಬ್ಲ್ಯಾಕ್ದು.
ಅದು KG 60 black.
ಇದು ಗಟ್ಟಿ ಬರೋಕ್ಕೆ ಲೈನ್ಗೆ 100 ರೂಪಾಯಿ KG.
ಅದು 100 ರೂಪಾಯಿ ಇದೆ ಅದು. ತಂತಿ ಹೊಡಿಬೇಕಾಯ್ತು, ತಂತಿ ಹೊಡೆಯುತ್ತಲ್ಲ ನಮೀಗ ಅದು.
ಒಯ್ ಹಾಂ ಹಾಂ, ತಂತಿ ಬದಲು ಇದೇ ಚೆನ್ನಾಗಿದೆ ಮಂಜವ್ರೆ.
ತಂತಿ ಸುಮ್ಮ ಬಿಡೋಕೆ ಹಿಂಸ. ಇದು ಕೂದಿ ಹಚ್ಬಿಡ್ಬೋದು ಇದು ಅಂತ.
ಓ, ಸೂಪರಾಗಿದೆ ಇದು. ನೋಡಿ ಸ್ನೇಹಿತರೆ, ವೈಟ್ ಇದು ಭಾಳ ಚೆನ್ನಾಗಿದೆ.
ಇದು ತೆಗೆದ್ಬಿಡ್ಬೋದು ಇದು.
ಇದು ತೆಗೆದ್ಬಿಡ್ಬೋದು ಇದು.
ಬೇಕಾದ್ರೆ ಇದು ಕೂದಿ ಹಚ್ಬಿಡ್ಬೋದು.
ಹಾಂ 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 ಹಾಂ.
ಹ್ಞೂ,
17 kg ಇದೆ.
ಇವತ್ತು 17 kg ತಂದಿದ್ದೀನಿ.
ಹಾಂ, ಸಾಲ್ಟೇಜ್ ಆಗುತ್ತಾ ತರಬೇಕಾ ಮತ್ತೆ
ನೋಡೋಣ, ಬೇಕು ಅಂದರೆ ತರೋದು.
ತರೋದು?
ಹ್ಞೂ,
ಈ ಗಳ ನೆಡ್ಸಿದ್ರಲ್ಲ, ಎಷ್ಟಿದೆ ಗಳ ಇದೆಲ್ಲ ಟೋಟಲು ಮಂಜು?
ಒಟ್ಟು ಇಲ್ಲಿ 1600 ಗಳ ಇದೆ ಟೋಟಲು.
ಟೋಟಲು ನೋಡಿ ಸ್ನೇಹಿತರೆ, ಇದು ಗಳ 1600 ಇದೆ.
1600 ಗಳ ಇಟ್ಟಿದೆ ಟೋಟಲಾಗಿ. ಹ್ಞೂ, ಇದು ಟೋಟಲ್ 2600.
ಎಷ್ಟು ಟೋಟಲ್? 2600 ಇದೆ ನೋಡಿ ಸ್ನೇಹಿತರೆ.
2600. ಒಂದು ಲೈನ್ಗೆ 1300 1300 ಇದೆ ಐತೆ.
ಹಾಂ ಹಾಂ ಹಾಂ, 2600 ಗಳ ನೆಡ್ಸಿದ್ದಾರೆ ಮಂಜವರು.
ಹ್ಞೂ,
ಲೈನ್ ಮಾಡಿದ್ದಾರೆ, ದಾರ ಕಟ್ಟಿದ್ದಾರೆ ನೋಡಿ.
ಅದು ಸೈಡ್ ಬಿರಿ.
ಅಕ್ತ ನೋಡಿ, ಅಕ್ತ ಮಾಡಿಸಿ ಲೈನ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈಗ ಕುಡಿ ಬಂದು ಮಂಜವರೇ ಮೇಲ್ಗಡೆ ಬರುತ್ತೆ ಹಬ್ಕೊಂಡು ಇದ್ರ ಮೇಲೆ.
ಹ್ಞೂ, ಪೂರ್ತಿ ಗಿಡ ಎಲ್ಲ ಹಬ್ಬುತ್ತೆ ಇಲ್ಲಿಗೆ.
ಹಾಂ, ಮೇಲಕ್ಕಂತ ಹಬ್ಬಿಟ್ಬಿಡ್ತದೆ ಇದು.
ಹಾಂ
ಹ್ಞೂ ಹ್ಞೂ, ಆ ಕಡೆ ಈ ಕಡೆ ಕಾಯಿ ಹೋಗ್ಬಾರ್ದು ಅಂತ,
ಹಾಂ, ನೆಲಕ್ಕೂ ಬೀಳಬಾರ್ದು ಅಂತ.
ನೆಲಕ್ಕೆ ಬೀಳಬಾರ್ದು ಅಂತ.
ನೆಲಕ್ಕೆ ಕೂತ್ಕೊಂಡ್ರೆ ಎಲ್ಲ ಕಜ್ಜಿ ಬರೋದು, ಕಾಯಿ ಸೊಟ್ಟ ಬರೋದು ಜಾಸ್ತಿ.
ಹಾಂ ಹಾಂ, ಎಲ್ಲ ಡ್ಯಾಮೇಜ್ ಆಗಿಬಿಡ್ತದೆ. ಹಾಂ, ಹೌದು ಹೌದು, ನೆಲಕ್ಕೆ ಬೀಳಬಾರ್ದು ಅಂದ್ಬಿಟ್ಟು ಈ ಥರ ದಾರ ಕಟ್ಟೋದು ಟೈಟಾಗಿ.
ಅದಕ್ಕೆ ಹಾಂ ಗಿಡ ಕಾಯಿ ಸೊಟ್ಟ ಬರಬಾರ್ದು ಅಂದ್ಬಿಟ್ಟು ಈ ಥರ ಮಾಡ್ತಿರೋದು.
ಹಾಂ ಹಾಂ ಹಾಂ, ನೋಡಿ ಸ್ನೇಹಿತರೆ, ಫೈನಾಗಿ ಮಾಡಿದ್ದಾರೆ. ಲೈನ್ ಮಾತ್ರ ಸೂಪರ್ ನೋಡಿ. ಹತ್ತೆಲ್ಲ ಮಾಡಿ ಲೈನ್ ಮಾಡಿ ಎಷ್ಟು ಖರ್ಚು ಮಾಡಿದ್ದಾರೆ ನಮ್ಮ ಮಂಜೂರು. ನಿಮ್ಮ ಹೆಸ್ರೇನಕ್ಕ? ಅಕ್ಕ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಭಾರತಿ.
ಭಾರತಿ ಅಂತ. ಬೆಳಿಗ್ಗೆ ಬಂದ್ರಾ?
ಹ್ಞೂ, ಬೆಳಗ್ಗೆ ಬಂದು.
ಕೆಲ್ಸಕ್ಕೆ ಬಂದಿದ್ದೀರಾ?
ಹ್ಞೂ.
ಹಾಂ ಹಾಂ, ಮಾಡಿ ಮಾಡಿ. ನೋಡಿ ಸ್ನೇಹಿತರೆ, 2006 ಗಳ ನೆಟ್ಟಿದ್ದಾರೆ ಇವರು ಮಂಜೂರು. ದಾರ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿ 20 ದಿನಕ್ಕೆ ಈ ಥರ ಬಂದಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಅಲ್ಲೊಬ್ಬರು ಇದ್ದರು, ಮಾತಾಡ್ಸಿದ್ದೀನಿ ಸ್ನೇಹಿತರೆ, ಅವ್ರ ಹೆಸರು ಕೇಳಿದ್ದೀನಿ. ನೋಡೋಣ ಇಲ್ಲೆಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರಂತ. ನೋಡಿ ಸ್ನೇಹಿತರೆ, ಇದು ಬ್ಲ್ಯಾಕ್ ದಾರ. ಇದು KG 60 ರೂಪಾಯಿ ಅಂತ ಇದು. ನೋಡಿ ಕಟ್ಟಿದಾರಲ್ಲ, ಇದು ನೋಡಿ ಟೈಟಾಗಿ ಕೂತ್ಕೊಳ್ಳೋಕ್ಕೆ. ನೋಡಿ ನಮ್ಮ ಕೆಲಸದವ್ರು ಬಂದಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ ಸ್ನೇಹಿತರೆ. 4 ಜನ ಬಂದಿದ್ದಾರೆ. ಅಕ್ಕ ಹೆಸ್ರೇನು?
ಮಸಿದಮ್ಮ ಅಂತಪ್ಪ.
ಮರ್ಸಿದ್ದಮ್ಮ. ಎಷ್ಟು ಗಂಟೆಗೆ ಬಂದರೆ?
ಮಸಿದ್ದಮ್ಮ. ನಾವು 9 ಗಂಟೆಗೆ ಬಂದ್ವು.
9 ಗಂಟೆಗೆ ಬಂದ್ರಾ?
ಹ್ಞೂ.
ಕೆಲಸ ಮಾಡ್ತಾಯಿದ್ದೀರಾ?
ಮಾತಾಮಿ.
ಏನು ದಾರ ಕಟ್ತಾಯಿದ್ದೀರಾ?
ಹಾಂ, ದಾರ ಕಟ್ಟಾಮಿ ಅಪ್ಪ.
ಹಾಂ, ಬ್ಲ್ಯಾಕ್ ದಾರ ಕಟ್ಟಿ ಕಟ್ಟಿ.
ಹ್ಞೂ ಅಂತ.
ಮರ್ಸಿದ್ದಮ್ಮ ಅಂತ ನಿಮ್ಮ ಹೆಸರು.
ಹಾಂ, ಮಸಿದ್ದಮ್ಮ.
ಹಾಂ, ಹಾಡು ಹೇಳ್ತೀರಾ?
ಹ್ಞೂ.
ಹಾಂ, ನಿಮ್ಮ ಹೆಸ್ರೇನಕ್ಕ?
ನಮ್ಮ ಹೆಸರು ಚಾಮುಂಡಮ್ಮ.
ಚಾಮುಂಡಮ್ಮ.
ಹ್ಞೂ.
ಅಕ್ಕ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ನಾಗಮಣಿ.
ನಾಗಮಣಿ. ಅಕ್ಕ ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಜ್ಯೋತಿ.
ಜ್ಯೋತಿ ಅವರು. ಹಾಂ, ಕೆಲಸ ನೋಡಿ ಸ್ನೇಹಿತರೆಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ದಾರ ಕಟ್ತಾಯಿದ್ದಾರೆ. ಸೌತೆಪ್ಪ ಎಲ್ಲ ಬಂದಿದೆ ನೋಡಿ ಸ್ನೇಹಿತರೆಗಳೆಲ್ಲ ನೆಟ್ಟಿ ಎಲ್ಲ ರೆಡಿ ಮಾಡಿ. ನೋಡಿ ಸ್ನೇಹಿತರೆ, ಇದು ವೈಟ್ ದಾರ. ಓ, ಉಂಡೆನೇ ಬಂದ್ಬಿಟ್ಟಿದೆ ಸ್ನೇಹಿತರೆ ಇದು. ನೋಡಿ ಇಲ್ಲಿ ಕಟ್ಟಿದ್ದಾರೆ ವೈಟ್ ದಾರ ಇದು.
ನೋಡಿ ಸ್ನೇಹಿತರೆ, 1 ಎಕರೆ ಇದು. 20 ದಿನಕ್ಕೆ ಈ ಥರ ಎಷ್ಟು ಕೆಲಸ ಮಾಡಿಸಿದ್ದಾರೆ ನಮ್ಮ ಮಂಜು ಸರ್. ಬೊಂಬಟ್ಟು ಕೆಲಸ, ಸಖತ್ ಖರ್ಚು ಮಾಡಬೇಕು ಸ್ನೇಹಿತರೆ. ರೈತರು ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ ನೋಡಿ ಸ್ನೇಹಿತರೆ, ಕಷ್ಟ ಬಿದ್ದು ಬೆಳೆದು ಅವ್ರ ಲಾಭ ತೆಗಿಯೋರಿಗೆ ಸಾಕಾಗೋಯ್ತದೆ, ಬಂಡವಾಳ ಹಾಕ್ಕೊಂಡು ಸಾಕಾಗೋಯ್ತದೆ. ನೋಡಿ ಸ್ನೇಹಿತರೆ,
ಯಾವ ಬಿಡ್ತೀನಿ ಬಿಡಿ, ಅದು ಏನು ಬೇಕಿತ್ತು ಯಾವ ತಗೊಳ್ತೀನಿ ಕೊಡ್ಬಿಡ್ತೀನಿ.
ನೋಡಿ ಸ್ನೇಹಿತರೆ, ನಮ್ಮ ಮಂಜು ಸರ್ ಕೆಲಸ ಮಾಡ್ತಿದ್ದಾರೆ.
ಆಯ್ತು, ಇದು ಎಷ್ಟು ಇಲ್ಲಿ ಅಲ್ಲೇ ಇರಲಿ ಬಿಡು, ಎಷ್ಟೊತ್ತು ಬಂದು ಇಲ್ಲಿ ಈಚೆ ಇರಲಿ ಬಿಡು, ಬರ್ತೀನಿ. ಒಂದು ಈಚೆ ಆಳುಗಳೆಲ್ಲ ಬರ್ತೀನಿ.
ಮಂಜು ಸರ್, ದಾರ ಎಷ್ಟು ಸರ್ ಇದು ಉಂಡೆದು?
ಹೇಳಿ ಸರ್. ಸರ್ ಒಂದು ಉಂಡೆ ಇದು 60 ರೂಪಾಯಿ.
ಅದು ವೈಟ್ ದಾರ?
ಹಾಂ, ವೈಟ್ ಇದು
ಅದು ಉಂಡೆ ತರಬೇಕು. ಎಷ್ಟು ಉಂಡೆ ತಂದಿದ್ದೀರಾ?
ಸರ್. ಇದು ಒಟ್ಟು ಲಾಟ ತಂದಿರ್ತೀನಿ.
ಲಾಟ್ಗೆ ಎಷ್ಟು?
ಒಂದು ಲಾಟು ಅಂದರೆ ಸರ್ ಒಂದು ಪ್ಯಾಕೆಟಲ್ಲಿ ಇದು 60 ರೂಪಾಯಿ ಪೀಸ್ ತಂಗಿ ಒಟ್ಟು ಒಂದರಲ್ಲಿ ಆರಾರು ಬರ್ತದೆ.
ಓ, ಆರಾರು ಬರುತ್ತೆ ಒಟ್ಟಿಗೆ.
ಹಾಂ, ಆರಾರು ಬರ್ತದೆ. ಹಾಂ
ಒಂದು ಉಂಡೆಗೆ 60 ರೂಪಾಯಿ ಬೀಳ್ತದೆ ನಿಮ್ಗೆ ಎಲ್ಲ ಹೋಲ್ಸೇಲ್ ರೇಟಲ್ಲಿ.
ಹಾಂ, ಒಂದು ಉಂಡೆ 60 ರೂಪಾಯಿ ಹಾಂ.
ನೋಡಿ ಸ್ನೇಹಿತರೆ,
ಅಯ್ಯೋ, ತಂದಿರ್ತೀವಿ, ಹೋಲ್ಸೇಲ್ ಏನೋ ಗೊತ್ತಾಗಲ್ಲ ಸರ್. ಒಂದು ಉಂಡೆ ಹೇಳ್ತಾರೆ, ಥರ ತರ್ತೀವಿ.
ಗೊತ್ತಾಗಲ್ಲ. ಹ್ಞೂ, ಹಂಗೆ ಥರ ತರ್ತೀರಾ, ಹೋಲ್ಸೇಲ್ ಅಂತ ಗೊತ್ತಾಗಲ್ಲ, ಸುಮ್ಮ ತಂದುಬಿಡ್ತೀರಾ ಎಷ್ಟು ದುಡ್ಡು.
ಹಾಂ ಹಾಂ ಸರ್, ಲಾಟ ತಂದಿರ್ತೀವಿ.
ಹ್ಞೂ ನೋಡಿ ಸ್ನೇಹಿತರೆ, ಲೈನ್ ಹೆಂಗೆ ತಗೋತಿದ್ದಾರೆ ನಮ್ಮ ಮಂಜು ಸರ್. ವೈಟ್ ದಾರ ನೋಡಿ, ಇದು ಸೂಪರ್ ತಗೋತಾ ಇದ್ದಾರೆ ನೋಡಿ. ಆ ಕುಡಿ ಕಾಯಿ ಡ್ಯಾಮೇಜ್ ಆಗಬಾರ್ದು ಅಂತ ನೋಡಿ ಎಷ್ಟು ಕಷ್ಟ ಬೀಳ್ತಾರೆ, ಎಷ್ಟು ಖರ್ಚು ಮಾಡ್ತಾರೆ ಅಂದರೆ ಅಯ್ಯಪ್ಪ ಭಯಂಕರ ಆಗುತ್ತೆ. ದುಡ್ಡು ಖರ್ಚು ಮಾಡ್ಕೊಂಡು ಅವರು ಕಾಯಿ ಕೂದು ಅವ್ರ ಲಾಭ ತೆಗೆಯೋರಿಗೆ ಎಷ್ಟು ಕಷ್ಟ ಇರ್ತಾರೆ ರೈತರಿಗೆ ಸ್ನೇಹಿತರೆ. ಮಂಜು ಸರ್ ಭಾಳ ಕಷ್ಟ ಬೀಳ್ತಿದ್ದಾರೆ.
ನೋಡಿ ಸರ್, ಭಾಳ ಈಜಿಗ ಬನ್ನಿ ಹೊಡೆಯಿರಿ.
ಏನು ನಮ್ಮ ಕೈಲಿ ಆಗಲ್ಲ ಬಿಡಿ ಸರ್, ನಮ್ಮ ಕೈಲಂತ ಆಗೋದಿಲ್ಲ.
ಹಾಂ ಹಾಂ
ನಾವು ನಿಮ್ಮ ಕೆಲಸ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ನಮ್ಮ ಡ್ರೈವಿಂಗ್ ಒಂದೇ ಬರೋದು, ಡ್ರೈವಿಂಗ್ ಕೆಲಸ ಬಿಟ್ಟರೆ ನಮಗೆ ಎಲ್ಲ ಮಾಡೋ ಅಭ್ಯಾಸ ಇಲ್ಲ.
ಹಾಂ
ಚಿಕ್ಕ ವಯಸ್ಸಲ್ಲಿ ನಾವು ನೀವೆಲ್ಲ ಸೊಪ್ಪು ತರಕಾರಿ ಬೆಳೀತಿದ್ವಲ್ಲ,
ಹಾಂ, ನಾವು ಬೆಳಿತಾವಿ ಈಗಲೂ, ನಾವೇನು ಬಿಟ್ಬಿಟ್ಟಿದ್ದಾವ?
ಇವಾಗ ನೀವು ಬೆಳೀತಿದ್ದೀರ, ನಿಮ್ಗೆ ಜಮೀನಿದೆ, ನಮ್ಗಿಲ್ವಲ್ಲ, ನಾವು ಬೆಳೆಯೋಕ್ಕಾಗಲ್ಲ.
ಹಾಂ, ನೋಡಿ ಸರ್, ಭಾಳ ಈಜಿ ಅಲ್ಲ ಸರ್ ಕೆಲಸ?
ಭಾಳ ಕಷ್ಟ, ಈಸಿ ಅಲ್ಲ ಬಾ.
ಇಲ್ಲ ಸರ್, ಭಾಳ ಈಜಿ ಏನಿಲ್ಲ ಸರ್, ಮಾಡ್ಬೇಕಷ್ಟೇ.
ಇಲ್ಲ ಇಲ್ಲ ಇಲ್ಲ, ಭಾಳ ಕಷ್ಟ ಬೀಳ್ತೀರಪ್ಪ. ದೇವರು ಚೆನ್ನಾಗಿಟ್ಟಿರಲಿ ನಿಮ್ಮನ್ನ.
ಪ್ರತಿಫಲ ಗೇದ್ರೆ ಏನೂ ಇಲ್ಲ, ಭಗವಂತ ಕೊಟ್ಟೆ ಕೊಡ್ತಾನೆ.
ಹೌದು ಹೌದು, ಕಷ್ಟ ಬಿದ್ದರೆ ಅಲ್ವಾ ಸುಖ, ಕಷ್ಟ ಬೀಳ್ತಾನೆ ಯಾವುದು ಸುಖ ಪಡೋಕ್ಕಾಗಲ್ವಲ್ಲ.
ಹಾಂ
ಕಷ್ಟ ಬಿದ್ದು ದುಡ್ಡು ನೋಡೋ ಗಂಟೆ ಬಂಡವಾಳ ಹಾಕೊಂಡು ಯಪ್ಪ ಒಂದು ಸ್ವಲ್ಪ ಮುಂದೆ ಬನ್ನಿ ಹಿಂಗೆ, ಹಂಗೆ ನಿಂತ್ಕೊಳ್ಳಿ.
ಹ್ಞೂ, ಹೇಳಿ ಸರ್.
ಇಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ, ಚೆನ್ನಾಗಿದೆ ತಮ್ಮನೆಲ್ಲ ಹಾಕೋಣ.
ನೋಡಿ ಸ್ನೇಹಿತರೆ, ವೈಟ್ ದಾರ ಕೆಳಗಡೆಯಿಂದ ಬಂದಿದೆ ನೋಡಿ. ನಮ್ಮ ಸೌತೆ ಪೈರು ನೋಡಿ 20 ದಿನಕ್ಕೆ ಇಷ್ಟು ಬಂದಿದೆ ನೋಡಿ. 20 ದಿನಕ್ಕೆ ಇಷ್ಟು ಕೆಲಸ ಮಾಡಿಸಿದ್ದಾರೆ ಮಂಜು. ಈ ಗಳೆಲ್ಲ ನಡೆಸಿ, ದಾರ ಎಲ್ಲ ನಡೆಸಿ, ಈ ವೈರೆಲ್ಲ ಕಟ್ಟಿ ನೋಡಿ ಲೈನು ಹೆಂಗಿದೆ ಅಂದರೆ ಭಯಂಕರ. ಅಷ್ಟೊಂದು ದಾರಿ ಖರ್ಚು ಮಾಡ್ತೀನಿ ಮಂಜು ಸರ್. ಲಾಭ ತೆಗಿಯೋವ್ರಿಗೆ ಸಾಕಾಗ್ಬಿಡ್ತದೆ. ಕಾಯಿ ಕುಯ್ಸಿ ಬಂಡವಾಳ ಹಾಕ್ಕೊಂಡು ನೋಡಿ ಎಷ್ಟು ಕ್ಲೀನಾಗಿ ಕಟ್ತಿದ್ದಾರೆ ಕೆಲಸ. ನಮಗಂತ ಏನೂ ಬರಲ್ಲ ಸ್ನೇಹಿತರ. ಈ ಕುಡಿ ಬಂದು ಇದು ಸಪೋರ್ಟ್ಗೆ ಈ ಥರ ಕಟ್ಟಿರೋದು ನೋಡಿ ಸ್ನೇಹಿತರ ದಾರ. 20 ದಿನಕ್ಕೆ ಭಾಳ ಕೆಲಸ ಮಾಡಿದ್ದೀರಾ ಸರ್.
ಹೌದು ಸರ್, ಅಲ್ಲಿ ಮಾಡ್ತಾ ಇರ್ಬೇಕು, ಇಲ್ಲಿಂದ ಮಟ್ಟ ಕೆಲಸ ಮಾಡಿದ್ರೇನೆ ಲೇಟ್ ಮಾಡ್ತು ಅಂದರೆ ಕುಡಿ
ಎಷ್ಟು ಕೆಲಸ ಮಾಡ್ದಾ? ಹೌದು, ಎಷ್ಟು ಬೇಗ ಬೇಗ ಮಾಡಿದ್ದೀರಾ, ಎಷ್ಟು ಕ್ಲೀನಾಗಿ ಮಾಡಿದ್ದೀರಾ ಅಂದರೆ.
ಸರ್. ಅದು ನೆಲಕ್ಕೆ ಅಂಬು ಬೀಳಿಸ್ಬಾರ್ದು.
ಹಾಂ ನೋಡಿ, ಅಕ್ತೆಲ್ಲ ಮಾಡಿಸಿದ್ದೀರಾ, ಅಕ್ತೆಲ್ಲ ಮಾಡಿಸಿ ಪೈರೆಲ್ಲ ಆಲ್ರೆಡಿ ಎಷ್ಟು ಚೆನ್ನಾಗಿ ಬಂದೈತೆ.
ಹಾಂ
ಗೊಬ್ಬರ ಎಲ್ಲ ಹಾಕಿದ್ದೀರಾ, ತಿಂಡಿ ಎಲ್ಲ ಹಾಕಿದ್ದೀರಾ.
ಹೌದು ಸರ್, ಗೊಬ್ಬರ ಎಲ್ಲ ಹಾಕಿದ್ದೀವಿ. ಹೌದು.
ಓ ತಿಂಡಿ ನೋಡಿ ಸ್ನೇಹಿತರೆ, ತಿಂಡಿ ಗೊಬ್ಬರ ಹಾಕಿ ಅಕ್ತ ಮಾಡಿಸಿ ದಾರ ಕಟ್ಟಿ ದೊಣ್ಣೆ ನಡೆಸಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟು ಏನು ಮಾಡ್ತೀರಾ ಮಂಜು ಸರ್ ಇದಾದಮೇಲೆ?
ಹಾಂ ಸರ್.
ಇದು ದಾರ ಕಟ್ಟಿದ ಇದೆ ಫೈನಲ್ ಲಾಸ್ಟಾ?
ಹಾಂ ನೋಡಿ, ಈ 25 ಸರ್ ಇದು ಕಟ್ಬಿಟ್ಟು ಇಲ್ಲಿ ಒಂದು ಪಕ್ಕಕ್ಕೆ ಇಲ್ಲೊಂದು ಪಕ್ಕ ಕಬ್ಬು ದಾರ ಹೊಡಿತೀವಿ. ಇದು ವೈರು ಏನಕ್ಕಂದರೆ ಬಳ್ಳಿದು ಹಿಡ್ದಿಟ್ಕೊಳ್ಳಿ ಅಂತ.
ಹಾಂ, ಕಬ್ಬು ದಾರ ಹೊಡೆದ್ಬಿಟ್ಟು ಹಾಂ ಓ ಇಟ್ಕೊಳ್ಳಿ ಅಂತ.
ಈ ದಾರ ಒಂದಕ್ಕೆ ಅದು ತರ್ಕೊಳಕ್ಕಾಗಲ್ಲ, ಕಟ್ಟಾಗ್ಬಿಡ್ತದಪ್ಪ.
ಹಾಂ, ಸಾಲಲ್ಲ, ಅದು ತೂಕ ಆಗ್ಬಿಡ್ತದೆ, ಕಾಯಿ ಇದಾಗ್ಬಿಡ್ತದೆ.
ಹಾಂ ಹಾಂ, ಅದಕ್ಕೆ ಗ್ರಿಪ್ಪಾಗಿ ಇಟ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ಇದು ಮಾಡ್ತೀನಿ ಅಷ್ಟೇ.
ಅವಾಗ ಇನ್ನೊಂದು ದಾರ ಕಟ್ಟಿದಾಗ ಗ್ರಿಪ್ಪಾಗಿ ಸಿಗುತ್ತೆ. ಹೌದು ಹೌದು. ಹಾಂ ಹಾಂ. ಕೆಲಸ ಆದಮೇಲೆ ಮಂಜು ಸರ್ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀರಾ ಕೆಲಸ?
ಹೇಳಿ ಸರ್. ಸರ್ ಈಗ 15 ಈಗ 17 ದಿನ ಆಗಿದೆ ಇದಕ್ಕೆ ಸರ್.
ಹಾಂ
ಈಗ ಆಲ್ರೆಡಿ ಈಗ ಎರಡು ಸಾರಿ ಸ್ಪ್ರೇ ಕೊಟ್ಟಿದ್ದೀನಿ, ಒಂದು 3 ಸಾರಿ ರಿಂಚೂರಿ ಡ್ರಿಪ್ಪಲ್ಲಿ ಎಳಿಸಿದ್ದೀನಿ ಸರ್, ತಿಂಡಿ ಎಳಿಸಿದ್ದೀನಿ.
ಹ್ಞೂ ತಿಂಡಿ ಹಾಕಿದ್ದೀರಾ
ಹೌದು ಸರ್, 7-7 ದಿನಕ್ಕೊಂದು ಸತಿ ಔಷಧಿ ಹೊಡಿಬೇಕು, 6 ದಿನಕ್ಕೊಂದು ಸತಿ ಡ್ರಿಪ್ಪಲ್ಲಿ ತಿಂಡಿ ಬಿಡ್ಬೇಕು ಸರ್ ಇದಕ್ಕೆ.
6 ದಿನಕ್ಕೊಂದು ಸಲ?
6 ದಿನಕ್ಕೊಂದು ಸತಿ ಬಿಡ್ತಾ ಇರ್ಬೇಕು ತಿಂಡಿ ಇದು.
ಹಾಂ ಹಾಂ
ಹಾಂ, ಯಾಕಂದರೆ ಇಲ್ಲ ಇದು ಡ್ರಿಪ್ ಇದಲ್ಲ ಸರ್, ಇದು ಡ್ರಿಪ್ ಮಾಡಿರೋದಲ್ವಾ.
ಹಾಂ ಹಾಂ ಹಾಂ. ಡ್ರಿಪ್ ಮಾಡಿರೋದು.
ಹಾಂ, ಗೊಬ್ಬರ ಕೊಡ್ಬೇಕು ಸರ್, ಚೆನ್ನಾಗಿ ಕಳಿಸ್ಬೇಕು ತಿಂಡಿ.
ಹಾಂ ಹೌದು ಹೌದು.
ಹಾಂ ಹಾಂ
ಗೊಬ್ಬರ ತಿಂಡಿ ಹಾಕಿ ಮತ್ತೆ ಬೆಳೆಸ್ತಾ ಇರ್ತೀರ.
ಹೌದು ಸರ್.
ಹಾಂ, ಎಷ್ಟು ಸಲಕ್ಕೆ ಒಂದು ಸರಿ ನೀರು ಹಾಕ್ತೀರಾ?
ನೀರು ಮಾತ್ರ ಡೈಲಿ ಕೊಡ್ತೀನಿ. ಒಂದು ನಮ್ಮದು ನೀರು ಚೆನ್ನಾಗಿದೆ, ಡೈಲಿ ಅರ್ಧ ಗಂಟೆ ಟೈಮ್ ಕೊಡ್ತೀನಿ ಅಷ್ಟೇ, ಬೆಳಗ್ಗೆ ಹೊತ್ತು ಅಷ್ಟೇ, ಬೆಳಗ್ಗೆ ಹೊತ್ತು ಒಂದೇ ಟೈಮು.
ಹಾಂ, ಡೈಲಿ ಅರ್ಧ ಗಂಟೆ. ಓ, ನೀರು ಮಧ್ಯೆ ಹಾಯ್ಸಂಗಿಲ್ಲ ಮಂಜು ಸರ್, ಇದು ಪೈಪ್ ಹಾಕಿರಲ್ಲ, ಅಲ್ಲ ಪೈಪಲ್ಲೇ ಬಂದಿದೆ.
ಇಲ್ಲ ಇಲ್ಲ, ಬರೀ ಪೈರ್ ಹತ್ರ ಮಾತ್ರ, ಬರೀ ಪೈರ್ ಹತ್ರ ಮಾತ್ರ ನೀರು ಅಷ್ಟೇ ಇದು, ಇನ್ನು ಮಧ್ಯೆ ಏನು ಬರಲ್ಲ.
ಓ ಕರೆಕ್ಟ್ ಕರೆಕ್ಟು. ಹಾಂ ಹಾಂ. ನೋಡಿ, ನಾನು ಮರ್ತೇ ಬಿಟ್ಟಿದ್ದೀನಿ ಆ ಪೈಪ್ ಲೈನ್ದು.
ಹ್ಞೂ
ಆ ಪೈಪ್ ಲೈನಲ್ಲಿ ನೀರು ಬಂದ್ಬಿಡ್ತದೆ.
ಹಾಂ
ಹಾಂ, ಡೈಲಿ ಅರ್ಧ ಗಂಟೆ ಇದು ಆನ್ ಮಾಡ್ತೀರಾ ಮೋಟ್ರು.
ಹೌದು.
ಹಾಂ ಹಾಂ ಹಾಂ.
ಈಗ ಇಷ್ಟು ಕೆಲಸ ಮಾಡಿರಲ್ಲ ಮಂಜು ಸರ್, ಇವಾಗ ಮತ್ತೆ ಎಷ್ಟು ದಿನಕ್ಕೆ ಔಷಧಿ ಹೊಡಿತೀರಂತ ಕೇಳಿದೆ.
ಹಾಂ ಸರ್. ಸರ್ ಈಗ ಹೊಡೆದು ಇವತ್ತಿಗೆ 3 ದಿನ ಆಗಿದೆ.
3 ದಿನ ಆಗಿದೆ.
ಇನ್ನು 3 ದಿನಕ್ಕೆ ಹೊಡಿತೀನಿ ಸರ್. ಇನ್ನು ನೆಕ್ಸ್ಟು ಭಾನುವಾರ ಸೋಮವಾರ ಹೊಡಿತೀನಿ ಸರ್. ಇದಕ್ಕಿನ್ನು ಸ್ಪ್ರೇ ಸೋಮವಾರ ಸ್ಪ್ರೇ ಕೊಡ್ತೀನಿ ತಿರ್ಗಾ.
ಮತ್ತೆ ಸೋಮವಾರ ಹಾಕ್ತೀರಾ? ಓ, ಮತ್ತೆ ಸೋಮವಾರ ಮಾಡಿ.
ಸೋಮವಾರ ಸ್ಪ್ರೇ ಕೊಡ್ತೀನಿ ಅಂದರೆ ಭಾನುವಾರ ದಿನ ತಿರ್ಗಾ ಡ್ರಿಪ್ಪಲ್ಲಿ ತಿಂಡಿ ಎಳಿಸ್ತೀನಿ ಸರ್ ಇದಕ್ಕೆ.
ಓ, ಟ್ರಿಪ್ಪಲ್ಲಿ ತಿಂಡಿ ಅಲ್ಲಿಗೆ ಹೋಗ್ತೀರಾ?
ಹಾಂ ಹಾಂ, 6-6 ದಿನಕ್ಕೊಂದ್ಸತಿ ತಿಂಡಿ ಎಳಿಸ್ತೀನಿ ಡ್ರಿಪ್ಪಲ್ಲಿ.
6 ದಿನಕ್ಕೊಂದು ಸಲ
ಹಾಂ, 6ರಿಂದ 7 ದಿನಕ್ಕೊಂದ್ಸತಿ ಔಷಧಿ ಸ್ಪ್ರೇ ಕೊಡೋದು ಸರ್ ಇದಕ್ಕೆ.
ಔಷಧಿ ಸ್ಪ್ರೇ ಹಾಕೋದು.
ಏನಿರ್ತದೆ ರೋಗ ಏನು ನೋಡ್ಕೊಂಡು.
ಓ, ರೋಗ ಗೀಗ ಎಲ್ಲ ಬರುತ್ತಲ್ಲ, ಹುಳ ಪಳ ಹೊಡಿತದಲ್ಲ ಅಂತ ಔಷಧಿ ಹಾಕ್ತೀರ.
ಹಾಂ ಹೌದು ಸರ್.
ಹಾಂ, ಟ್ರಿಪ್ಪಲ್ಲೇ ಬಂದ್ಬಿಡ್ತದೆ ಎಲ್ಲ.
ಹ್ಞೂ ಸರ್, ತಿಂಡಿ ಎಲ್ಲ ಡ್ರಿಪ್ಪಲ್ಲಿ ಎಳಿಸೋದು ಇದಕ್ಕೆ.
ಹಾಂ, ಎಲ್ಲ ಟ್ರಿಪ್ಪಲ್ಲೇ.
ಅದೊಂದೇ ಸಾಲಲ್ಲ, ಕೊಟ್ಟಿಗೆ ಗೊಬ್ಬರನೂ ಕಟ್ಟಿರ್ತೀವಿ, ಮಾಮೂಲಿ ರಸಗೊಬ್ಬರನೂ ಕಟ್ಟಿರ್ತೀವಿ, ಮತ್ತು ಡ್ರಿಪ್ಪಲ್ಲೂ ಎಳಿಸ್ತೀವಿ.
ಹಾಂ, ಹೌದೌದು ಹೌದೌದು. ಹಾಂ, ಹೌದೌದು ಹೌದು.
ಯಾಕಂದರೆ ಗಿಡಕ್ಕೆ ತಾಕತ್ ಬೇಕಲ್ಲ. ಹಾಂ, ಅದಕ್ಕೆ
ಸ್ನೇಹಿತರೆ ನೋಡಿ, ಮಂಜು ಸರ್ ಎಷ್ಟು ಕಷ್ಟ ಬೀಳ್ತಾರೆ ಅಂತ, ತುಂಬ ಕಷ್ಟ ಬೀಳ್ತಾರೆ. ಒಳ್ಳೆಯದಾಗಲಿ ಅವ್ರಿಗೆ, ದೇವರು ಐಶ್ವರ್ಯ ಕೊಟ್ಟು ಕಾಪಾಡಲಿ ಸ್ನೇಹಿತರೆ. Thank you.
ನೋಡ್ತೀನಿ, ಫೋನ್ ಮಾಡ್ಬೇಕು ನೋಡಿ. ಇಲ್ಲ, ಅತ್ತೆಗೆ ತಿರ್ಕೋಬೇಕು, ಅತ್ತೆ ತಿರ್ಗಿ ಹೊಡೆದಿರ್ತದೆ, ದಾರ ಕಟ್ಕೊಬಿಟ್ರದು ವೈರ್ಗ ಬೋ ಹಂಗಲ್ಲ.
ನೋಡಿ ಸ್ನೇಹಿತರೆ, ಭಾಳ ಚೆನ್ನಾಗಿ ಬಂದಿದೆ ಗಿಡ. 20 ದಿನ ಚೆನ್ನಾಗಿ ವಾಯನ ಬಂದೈತೆ, ಸೂಪರಾಗಿ ಬಂದೈತೆ ನೋಡಿ ಸ್ನೇಹಿತರೆ. ಎಲ್ಲ ಹಾಕ್ತಾ ಮಾಡಿ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಮಂಜು ಸರ್. ಲೈನ್ ಮಾತ್ರ ಸೂಪರಾಗಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಐದಾಳು ಬಂದಿದ್ದಾರೆ. ಮಂಜು ಸರ್ ನೆನೆಸ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ, ದಾರ ಎಲ್ಲ ಕಟ್ಟಿಸ್ತಿದ್ದಾರೆ ನೋಡಿ ಸ್ನೇಹಿತರೆ. ಮಂಜು ಸರ್, ಎಷ್ಟು ಗಂಟೆ ಬಂದರು ಆಳುಗಳು?
ಸರ್ ಬೆಳಗ್ಗೆ 9:30 ಬರ್ತಾರೆ.
ಬೆಳಿಗ್ಗೆ 9:30 ಬಂದ್ರಾ?
ಹ್ಞೂ, 9:30 ಬರ್ತಾರೆ.
ಹ್ಞೂ ಹ್ಞೂ.
ಹಾಂ
ಅವ್ರಿಗೆ ಕಾಫಿ ಟೀ ಏನಾರ,
ಸರ್, ಈಗ ಮಧ್ಯಾಹ್ನಗೆ ಅವ್ರಿಗೆ ಟೀ ಬೆಡ್ಡು ಹಾಂ ಟಾನಿಕ್ ಕೊಡ್ತಾ ಇರಬೇಕು ಆಗಾಗ ಮಧ್ಯ ಮಧ್ಯ.
ಬ್ರೆಡ್ಡು ಟೀ ಅವಾಗವಾಗ ಕೊಡ್ತಾ ಇರ್ತೀರ?
ಹಾಂ ಹೌದು.
ಒಳ್ಳೇದಾಗಲಿ.
ಬೆಳಗ್ಗೆ ಮಬ್ಗೆ ಬಂದರೆ ತಿಂಡಿ ತಿಂಡಿ ಕೊಡ್ತೀವಿ.
ಹ್ಞೂ,
ಮಧ್ಯಾಹ್ನ ಮೇಲೆ ಬಂದರೆ ಟೀ ಬಿಸ್ಕೆಟು ಬೆಡ್ಡು ಕಳಪರಿನೂ ತಗೋತಾರೆ.
ಕಳಪ್ರಿಲ್ಲ ತಗೋತಾರೆ.
ಹಾಂ
ಹ್ಞೂ, ಖುಷಿಯಾಗಿ ಕೆಲಸ ಮಾಡಲಿ ಮಂಜು ಅವ್ರೆ.
ಹಾಂ, ಖುಷಿಯಾಗಿ ಮಾಡಲಿ ಅಂದ್ಬಿಟ್ಟು.
ಹೌದೌದು, ಒಳ್ಳೇದಾಗಲಿ.
ಹಾಂ, ಕೆಳಗೆ ಬರಲಿ, ಇನ್ನೊಂಚೂರು ಕೆಳಗೆ ಬರಬೇಕು. ಎರಡಕ್ಕೆ
ಸ್ನೇಹಿತರೆ, ನಮ್ಮ ಮಂಜವರು ತುಂಬ ಕಷ್ಟ ಬೀಳ್ತಿದ್ದಾರೆ. ದೇವರು ಅವ್ರಿಗೆ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ನಿಮ್ಮ ಯೂಟ್ಯೂಬ್ ಚಾನಲ್ ಚೆಂದಾಗಿ ಮುಂದೆ ಮುಂದಕ್ಕೆ ಇನ್ನೂ ಒಳ್ಳೆಯ ಬೆಳವಣಿಗೆ ಕಾಣಲಿ, ನಿಮಗೂ ಒಳ್ಳೇದಾಗಲಿ, ದೇವರು ನಿಮ್ಗೆ ಆಶೀರ್ವಾದ ಕೊಡಲಿ.
Thank you Manju, thank you Manju ಅವರೇ, thank you, thank you.
ಹಾಂ, ಆಯ್ತು.
Okay. ಏನು ಸರ್ ಮಂಜು ಸರ್ ತಿಂಡಿ?
ಇದು ಸರ್ 10-26 ಸರ್ ಇದು.
10-26.
ಹಾಂ, ಮತ್ತು ಇದು ಕೆಂಚುಪ್ಪು ಇದು.
ಹ್ಞೂ, ಇದೆಲ್ಲ ಹಾಕಿದರೆ ಇವಾಗ ಆಲ್ರೆಡಿ.
ಹೌದು, ಇದು ಅಮೋನಿಯಂ ಸಲ್ಫೇಟ್. ಇದು ಅಮೋನಿಯಂ ಸಲ್ಫೇಟ್ ಅಂದರೆ ಕೆಂಚುಪ್ಪು ಅಂತೀವಿ ನೋಡಿ, ಕೆಂಚುಪ್ಪು ಇದು.
ಹಾಂ, ಇದು ಅಲ್ಯೂಮಿನಿಯಮ್, ಓ ಅಮೋನಿಯಮ್, ಕೆಂಚುಪ್ಪು, ಕೆಂಚುಪ್ಪು. ಹಾಂ ಹಾಂ ಹಾಂ, ಓಕೆ.
ಹಾಂ, ಇದು ಸರ್ ಇದು
ಇದೆಷ್ಟು ಮಂಜು ಸರ್ ಇದು ಮೂಟೆ?
ಸರ್ ಅದು 1480 ಈಗ ಅದು 80.
ನೋಡಿ ಸ್ನೇಹಿತರೆ, ಇದು 1480 ರೂಪಾಯಿ.
ಅದು ಇನ್ನೊಂದು ಐತಲ್ಲ, ಅದು 1200, ಇದು 1650 ಸರ್.
ಇದು 1200 ರೂಪಾಯಿ. 10-26 ನೋಡಿ ಸ್ನೇಹಿತರೆ, 10-26 ಇದು 1080 ರೂಪಾಯಿ.
ಇದು DAP sir. ಇದು DAP ಮತ್ತು 17 17 ಎರಡು ಮಿಕ್ಸ್ ಇದೆ ಈಗ ಅದರಲ್ಲಿ.
ಅದು DAP. ಓ, ಎರಡು ಮಿಕ್ಸ್ ಮಾಡಿದ್ದೀರಾ.
ಎರಡು ಜೊತೆ ಒಂದು ಮಿಕ್ಸ್ ಮಾಡಿದ್ದೀನಿ ಈಗ ಅದು ಸರ್.
ಹಾಂ, ಇದೆಷ್ಟು ಮಂಜು ಸರ್ ಇದು?
ಒಂದು 1650, ಇನ್ನೊಂದು 1450 ಸರ್. ಅದು 1650 ಮತ್ತು 1450, ಅದೆರಡು ಮಿಕ್ಸ್ ಆಗಿದೆ ಸರ್ ಈಗ ಅದು.
ಇದು 1000. ಓ, ಎರಡು ಮಿಕ್ಸ್ ಮಾಡಿದ್ದೀರಾ. ಓ, ಎರಡು ಮಿಕ್ಸ್ ಇದೆ. ಒಂದು 1650, ಒಂದು 1450.
ಹೌದು ಸರ್, ಒಟ್ಟು 4 ಮೂಟೆ ತಿಂಡಿ ಹಾಕಿದ್ದೀನಿ ಈಗ.
4 ಮೂಟೆ ತಿಂಡಿ ಹಾಕಿದ್ದೀರಾ.
ಹಾಂ
ಈಗಳ ಎಷ್ಟು ಬೀಳ್ಬೋದು ಮಂಜು ಸರ್ ಇದು?
ಸರ್, ಇದು ನಮ್ಮ ಸ್ಪಾಟ್ಗೆ 30,000 ರೂಪಾಯಿ, ಒಂದು ಅಚ್ಚೆಗೆ 30 ರೂಪಾಯಿ ಸರ್. ಇದು ಒಂದು ಅಚ್ಚೆನೇ 30 ರೂಪಾಯಿ.
ಇದು ಒಂದು ಹಚ್ಚೆ 30 ರೂಪಾಯಿ ಬೀಳ್ತಿದೆ.
ಹಾಂ, ಒಂದು ಅಚ್ಚೆ ಸರ್ ಇದು 7 ಅಡಿ ಉದ್ದ ಇದೆ, 30 ರೂಪಾಯಿ ಸರ್ ಒಂದು ಅಚ್ಚೆ.
7 ಅಡಿ ಉದ್ದ ಇದೆ, 30 ರೂಪಾಯಿ ಬೀಳ್ತಿದೆ.
ಹಾಂ
ಹಾಂ, ಟೋಟಲಿ 2600 ಹಚ್ಚೆ ಇದೆ ಇಲ್ಲಿ.
ಹ್ಞೂ ಸರ್, ಟೋಟಲು.
ನೋಡಿ ಸ್ನೇಹಿತರೆ, 2600 ಹಚ್ಚೆ ನಡೆಸಿದ್ದಾರೆ ನಮ್ಮ ಮಂಜು ಸರ್ ಒಂದು ಎಕರೆಗೆ.
ಮಾವಿನ ಗಿಡ ಹೊಡೆದು.
ನೋಡಿ ಸ್ನೇಹಿತರೆ, ಮಾವಿನ ಗಿಡ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಸೂಪರಾಗಿ ಬಿಟ್ಟಿದೆ ಮಾವಿನ ಹೂವು. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.